ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೋವಿಂದರಾಜ್. ಇವತ್ತಿನ ವಿಚಾರ ನಾವು ಚರ್ಚೆ ಮಾಡಲಿಕ್ಕೆ ಹೊರಟಿರೋದು ಕರ್ನಾಟಕದಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿಯಲ್ ಬಿಲ್ಡಿಂಗ್ಗಳು ಮತ್ತು ಲ್ಯಾಂಡ್ಗಳು ಪಂಚಾಯತ್ಗಳಿಗೆ ಈ ಪ್ರಾಪರ್ಟಿ ಟ್ಯಾಕ್ಸನ್ನು ಕೊಡಬೇಕೋ ಅಥವಾ ಪಾವತಿಸಬೇಕೋ ಬೇಡವೋ ಅನ್ನೋ ವಿಚಾರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅದಕ್ಕೆ ಮೊದಲು ನೀವು ಈ ವಿಷಯವನ್ನು ಅರ್ಥ ಮಾಡ್ಕೊಬೇಕು ಅಂತಂದರೆ Karnataka Industrial Areas Development Act nineteen sixty six ಅಂತ ಒಂದು ಸ್ಟ್ಯಾಚ್ಯೂಟ್ ಇದೆ. ಮತ್ತು ಅದಲ್ಲದೆ ಮುನ್ಸಿಪಾಲಿಟೀಸ್ಗೆ ಮತ್ತು ಪಂಚಾಯತ್ಗಳಿಗೆ ಸಂಬಂಧಪಟ್ಟಂಗೆ ಅದರದ್ದೇ ಆದಂತಹ ಕಾಯ್ದೆಗಳಿದ್ದಾವೆ. ಮುನ್ಸಿಪಾಲಿಟೀಸ್ಗೆ ಸಂಬಂಧಪಟ್ಟಂಗೆ Karnataka Municipalities Act nineteen sixty four ಮತ್ತು ಪಂಚಾಯತ್ಗೆ ಸಂಬಂಧಪಟ್ಟಂಗೆ Karnataka Gram Swaraj and Panchayat Raj Act nineteen ninety three ಅಂತ ಒಂದು ವಿಶೇಷವಾದ ಒಂದು ಕಾಯ್ದೆ ಇದೆ. ಅದರ ಪ್ರಕಾರ ಆಯಾ ಪಂಚಾಯತ್ಗಳಿಗೆ ಅವ್ರದ್ದು ಇರ್ ಅವರಲ್ಲಿ ಇರ್ತಕ್ಕಂಥ ಏರಿಯಾಗಳ ಮೇಲೆ, ಲ್ಯಾಂಡ್ಗಳ ಮೇಲೆ, ಬಿಲ್ಡಿಂಗ್ಗಳ ಮೇಲೆ ಈ ತೆರಿಗೆಯನ್ನು ವಿಧಿಸುವ ಹಕ್ಕುಗಳನ್ನು ಈ ಕಾನೂನುಗಳಲ್ಲಿ ಕೊಟ್ಟಿರ್ತಾರೆ. ಇವುಗಳ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಂಡು ಮತ್ತು ಇದ್ರ ಬಗ್ಗೆ ಇತ್ತೀಚೆಗೆ ಏನಾದರೂ ಹೈಕೋರ್ಟಿಂದ ಅಥವಾ ಇತರ ಸುಪ್ರೀಂ ಕೋರ್ಟಿಂದ ಏನಾದರೂ ಜಡ್ಜ್ಮೆಂಟ್ಸ್ಗಳಿದಾವೋ ಈ ಇಂಟರ್ಪ್ರಿಟೇಷನ್ ಬಗ್ಗೆ ಅನ್ನೋದ್ರು ಅಂತ ತಿಳ್ಕೊಳ್ಳೋದು, ಈ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋದು ಈ ವಿಡಿಯೋದ ವಿಚಾರ ಫ್ರೆಂಡ್ಸ್. ನಾವು ಈಗ ನೀವು ಈ ಕೆ ಡಿ ಬಿ ಅಂತ ನೋಡಿದ್ರೆ ಕರ್ನಾಟಕದಲ್ಲಿ ಇಂಡಸ್ಟ್ರಿಯಲ್ ಏರಿಯಾಸ್ನ ಡೆವಲಪ್ ಮಾಡಲಿಕ್ಕೆ ಒಂದು Karnataka Industrial Area Development Board ಅಂತ ಕಾನ್ಸ್ಟಿಟ್ಯೂಟ್ ಆಗಿದೆ. ಅದು ಈ ಕೆ ಡಿ ಬಿ ಆ್ಯಕ್ಟ್ ಅಂಡ್ರಲ್ಲಿ. ಇದಕ್ಕೆ ಮಾತ್ರ ಈಗ ಕೆ ಡಿ ಬಿ ಏರಿಯಾದಲ್ಲಿ ಇರ್ತಕ್ಕಂಥ ಇಂಡಸ್ಟ್ರೀಸ್ಗಳಿಗೆ ಅವುಗಳ ಯೋಜನೆ, ಅಭಿವೃದ್ಧಿ ಮತ್ತು ಅವುಗಳನ್ನು ಮೇಂಟೈನ್ ಮಾಡಲಿಕ್ಕೆ, ಆ ಏರಿಯಾಗಳನ್ನು ಮೇಂಟೈನ್ ಮಾಡಲಿಕ್ಕೆ ಕೆ I D ಬಿಗೆ ಮಾತ್ರ ಪವರ್ ಇರ್ತದೆ. ಒಂದು ಸತಿ K I D B industrial ಏರಿಯಾದಲ್ಲಿ ಇಂಡಸ್ಟ್ರಿ ಬಂದ ಮೇಲೆ ಅಲ್ಲಿರ್ತಕ್ಕಂಥ ಏರಿಯಾ ಮತ್ತು ಅಲ್ಲಿರ್ತಕ್ಕಂಥ ಇಂಡಸ್ಟ್ರಿಯಲ್ ಬಿಲ್ಡಿಂಗ್ಸು ಮತ್ತು ಇಂಡಸ್ಟ್ರಿಯಲ್ ಲ್ಯಾಂಡ್ಗಳ ಮೇಲೆ ಬೇರೆ ಅಥಾರಿಟಿಗಳಿಗೆ ಜೂರಿಸಿಡಿಕ್ಷನ್ನು ಇರಲ್ಲ. ಎಲ್ಲಿವರೆಗೂ ಕೆ ಡಿ ಬಿ ಅಥಾರಿಟಿನ ಜೂರಿಸಿಡಿಕ್ಷನ್ನ ರಿಮೂವ್ ಮಾಡಲಿಕ್ಕೆ ನೋಟಿಫಿಕೇಷನ್ಸ್ನ ಇಶ್ಯೂ ಮಾಡೋದಿಲ್ವೋ ಅಲ್ಲಿವರೆಗೂ ಕೆ ಡಿ ಬಿ ಮಾತ್ರನೇ ಜೂರಿಸಿಡಿಕ್ಷನ್ ಇರ್ತದೆ. ಬೇರೆ ಅಥಾರಿಟಿಗಳಿಗೆ ಇನ್ಕ್ಲೂಡಿಂಗ್ ಮುನ್ಸಿಪಾಲಿಟಿ ಅಥವಾ ಪಂಚಾಯತ್ಗಳಿಗೆ ಆ ಏರಿಯಾದ ಮೇಲೆ ಅಥಾರಿಟಿ ಅಥವಾ ಜೂರಿಸಿಡಿಕ್ಷನ್ನು ಇರಲ್ಲ. ಇದು ವಿಶೇಷವಾಗಿ Karnataka Industrial Areas Development Act nineteen sixty ಸಿಕ್ಸಲ್ಲಿ Section thirty seven ನೋಡಿದ್ರೆ ಈ ಪವರು ಒಂದು ವಿಧಿಯುಕ್ತವಾಗಿ ಬಂದಿದೆ. ಇದರ ಅಥಾರಿಟಿ ಹೋಗೋದು ಯಾವಾಗಪ್ಪ ಅಂತಂದರೆ ಕೆ ಡಿ ಬಿ ಜೂರಿಸಿಡಿಕ್ಷನ್ನ ರಿಮೂವ್ ಮಾಡಲಿಕ್ಕೆ ವಿಶೇಷವಾದಂತಹ ಒಂದು ನೋಟಿಫಿಕೇಷನ್ನ ಇಶ್ಯೂ ಮಾಡಿದಾಗ. ಆದ್ದರಿಂದಲೇ ಯಾವುದೇ ಅಥಾರಿಟಿ ಇಂಡಸ್ಟ್ರಿಯಲ್ ಏರಿಯಾಸ್ಗಳ ಮೇಲೆ ಅಥಾರಿಟಿ ಇರೋದಿಲ್ಲ. ಅಥಾರಿಟಿ ಬರಬೇಕು ಅಂತಂದರೆ ಅದಕ್ಕೆ ತಕ್ಕನಾಗಿ ಡಿನೋಟಿಫಿಕೇಷನು ಕೆ ಡಿ ಬಿಯಿಂದ ಜೂರಿಸಿಡಿಕ್ಷನ್ನ ಡಿನೋಟಿಫಿಕೇಷನ್ನು ಮಾಡಿರಬೇಕು. ಇದಲ್ಲದೆ ಇನ್ನೊಂದು ಸೆಕ್ಷನ್ನು ಈ ಕೆ ಡಿ ಬಿ ಆ್ಯಕ್ಟ್ ಸಾವಿರದ ಒಂಬೈನೂರ ಅರವತ್ತಾರು ಆ್ಯಕ್ಟಲ್ಲಿ ಒಂದು ಸೆಕ್ಷನ್ ಫಾರ್ಟಿ ಸೆವೆನ್ನಲ್ಲಿ ಏನು ಹೇಳ್ತದಪ್ಪ ಅಂತಂದರೆ, ಬೇರೆ ಯಾವುದೇ ಕಾನೂನುಗಳಲ್ಲಿ ಯಾವುದೇ ಪ್ರಾವಿಷನ್ಸ್ ಇದ್ದರೂ ಅವುಗಳಿಗೆಲ್ಲಾನು over riding effect section forty ಸೆವೆನ್ನಲ್ಲಿ Karnataka Industrial Areas Development Act K D ಬಿಗೆ ಕೊಡ್ತದೆ. ಸೊ ಹಾಗಾಗಿ ಬೇರೆ ಯಾವುದೇ ಕಾನೂನಿನಲ್ಲಿ ಸಂಬಂಧಪಟ್ಟಕ್ಕಂಥ ಕಾನೂನುಗಳಲ್ಲಿ ಪ್ರಾವಿಷನ್ಸ್ಗಳು ಇದ್ದರೆ, ವಿರುದ್ಧವಾದಂತಹ ಪ್ರಾವಿಷನ್ಸ್ಗಳಿದ್ದರೆ ಅವುಗಳು ಕೆ ಡಿ ಬಿ ಇಂಡಸ್ಟ್ರಿಯಲ್ ಏರಿಯಾಸ್ನಲ್ಲಿ ಡೆವಲಪ್ ಆಗಿರ್ತಕ್ಕಂಥ ಕಟ್ಟಡಗಳಿಗೆ, ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ಅನ್ವಯ ಆಗೋದಿಲ್ಲ. ಈಗ ಈ ಪಂಚಾಯತ್ಗಳಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿ ಏನಪ್ಪ ಅಂತಂದರೆ, ಈ ಮುನ್ಸಿಪಾಲಿಟೀಸು ಮತ್ತು ಪಂಚಾಯತ್ಗಳು ಅವರವ್ರ ಏರಿಯಾದಲ್ಲಿ ಲ್ಯಾಂಡು, ಬಿಲ್ಡಿಂಗು ಮತ್ತು ಪ್ರಾಪರ್ಟಿಗಳ ಮೇಲೆ ವಿಧ ವಿಧವಾದ ಟ್ಯಾಕ್ಸ್ಗಳನ್ನು ಹಾಕ್ಬೋದು, ಇನ್ಕ್ಲೂಡಿಂಗ್ ಪ್ರಾಪರ್ಟಿ ಟ್ಯಾಕ್ಸು. ಅಲ್ಲಿ ಡೆವಲಪ್ಮೆಂಟ್ ನಡೀತಾ ಇರ್ತದೆ, ಮೇಂಟೆನೆನ್ಸ್ ಬೇಕಾಗ್ತದೆ, ಅವ್ರ ಜೂರಿಸ್ಡಿಕ್ಷನಲ್ಲಿ ಅವರು ರೆವಿನ್ಯೂನ ಕಲೆಕ್ಟ್ ಮಾಡ್ತಾರೆ. ಈ Karnataka Municipalities Act section ninety ಫೋರಲ್ಲಿ, ಈ Karnataka Municipalities Act nineteen sixty four section ninety ಫೋರಲ್ಲಿ ಈ ಮುನ್ಸಿಪಾಲಿಟೀಸ್ಗಳಿಗೆ ಪ್ರಾಪರ್ಟಿ ಟ್ಯಾಕ್ಸ್ನ ಲೆವಿ ಲೆವಿ ಮಾಡಲಿಕ್ಕೆ ಅಥಾರಿಟಿ ಇದೆ. ಅದೇ ಥರ ಈ ಪಂಚಾಯತ್ ಅಂದರೆ ಗ್ರಾಮ ಪಂಚಾಯತ್ ಲೆವೆಲ್ಸಲ್ಲಿ ಒಂದು ವಿಶೇಷವಾದ ಸ್ಟ್ಯಾಚ್ಯೂಟ್ ಇದೆ. ಅದೇನಪ್ಪ ಅಂತಂದರೆ Karnataka Gram Swaraj and Panchayat Raj Act nineteen ninety three. ಇದರಲ್ಲಿ ಸೆಕ್ಷನ್ ಒನ್ ನೈಂಟಿ ನೈನು ಈ ಪಂಚಾಯತ್ಗಳಿಗೆ ಟ್ಯಾಕ್ಸ್ನ ಲೆವಿ ಮಾಡಲಿಕ್ಕೆ, ಪ್ರಾಪರ್ಟಿ ಟ್ಯಾಕ್ಸ್ನ ಲೆವಿ ಲೆವಿ ಮಾಡಲಿಕ್ಕೆ ಒಂದು ವಿಶೇಷವಾದ ಹಕ್ಕನ್ನು ಕೊಡ್ತದೆ. ಅದರಲ್ಲಿ ಅದೇ ಕಾನೂನಲ್ಲಿ ಒಂದು ಶೆಡ್ಯೂಲ್ ಫೋರ್ ಅಂತ ಇದೆ. ಅದರಲ್ಲಿ ಏನಪ್ಪ ಅಂತಂದರೆ ಯಾವ್ಯಾವ ಏರಿಯಾಗಳಲ್ಲಿ ಯಾವ್ಯಾವ ಲ್ಯಾಂಡು, ಯಾವ್ಯಾವ ಥರ ಲ್ಯಾಂಡ್ಗಳ ಮೇಲೆ ಟ್ಯಾಕ್ಸ್ನ ಯಾವ ರೀತಿಯಲ್ಲಿ ಟ್ಯಾಕ್ಸ್ ಹಾಕ್ಬೋದು ಅಂತ ಹೇಳಿ ಅದರಲ್ಲಿ ಒಂದು ಲಿಸ್ಟನ್ನು ಕೊಡ್ತದೆ. ಸೊ ಇದು ನಾನು ನಿಮಗೆ ಇಲ್ಲಿಗೆ ತೋರಿಸ್ತಾ ಇದ್ದೀನಿ ಈ ಶೆಡ್ಯೂಲ್ ಫೋರು. ಇಲ್ಲೇನಪ್ಪ ಅಂತಂದರೆ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಮೇಲೆ ಎಷ್ಟು ಟ್ಯಾಕ್ಸ್ ಹಾಕ್ಬೋದು, ಕಮರ್ಷಿಯಲ್ ಬಿಲ್ಡಿಂಗ್ ಮೇಲೆ ಎಷ್ಟು ಟ್ಯಾಕ್ಸ್ ಹಾಕ್ಬೋದು, ಇಂಡಸ್ಟ್ರೀಸು, ಫ್ಯಾಕ್ಟ್ರೀಸು ಇವುಗಳ ಮೇಲೆ ಎಷ್ಟು ಹಾಕ್ಬೋದು ಅಂತ ಒಂದು ಈ ಪಟ್ಟಿಯನ್ನು ಮಾಡಲಾಗಿದೆ. ಇಲ್ಲಿ ಐಟಮ್ ತ್ರೀ, ಈ ಶೆಡ್ಯೂಲ್ನ ಐಟಮ್ ತ್ರೀ ನೋಡಿದ್ರೆ ಇಂಡಸ್ಟ್ರಿಯಲ್ ಏರಿಯಾಸ್ ಅಂದರೆ ಕೆ ಡಿ ಬಿಲಿ ಬರ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾಸು ಅಥವಾ ಸ್ಪೆಷಲ್ ಎಕನಾಮಿಕ್ ಝೋನ್ಸು ಅಥವಾ ಇತರ ಇಂಡಸ್ಟ್ರಿಯಲ್ ಏರಿಯಾಸು ಬೇರೆ ಅಥಾರಿಟಿಗಳಿಂದ ಡೆವಲಪ್ ಆದಂತಹ ಏನೋ ಇಂಡಸ್ಟ್ರೀಸ್ಗಳ ಮೇಲೆ ಟ್ಯಾಕ್ಸ್ ಹಾಕಬೇಕು ಅಂದರೆ ಅದಕ್ಕೊಂದು ನೋಟಿಫಿಕೇಷನ್ನು ಇರಬೇಕು. ಈಗ ಈಗ ನೋಟಿಫೈ ಮಾಡದೇ ಇದ್ದರೆ ಆವಾಗ ಈ ಪಂಚಾಯತ್ಗಳಿಗೆ, ಎಸ್ಪೆಷಲಿ ಗ್ರಾಮ ಪಂಚಾಯತಿಗೆ ಇಂಡಸ್ಟ್ರೀಸ್ ಮೇಲೆ ಟ್ಯಾಕ್ಸ್ ಹಾಕಲಿಕ್ಕೆ, especially K D B industrial ಏರಿಯಾದಲ್ಲಿ ಇರ್ತಕ್ಕಂಥ ಇಂಡಸ್ಟ್ರೀಸ್ಗೆ ಟ್ಯಾಕ್ಸ್ ಹಾಕಲಿಕ್ಕೆ ಗ್ರಾಮ ಪಂಚಾಯತ್ಗಳಿಗೆ ಪವರು ಇರೋದಿಲ್ಲ. ಸೊ ಹಾಗಾಗಿ ಈ ನೋಟಿಫಿಕೇಷನ್ ಅಥವಾ ಡಿನೋಟಿಫಿಕೇಷನ್ ಅಂದರೆ ಕೆ ಡಿ ಬಿಯಿಂದ ಕೆ ಡಿ ಬಿನ ಜೂರಿಸಿಡಿಕ್ಷನಿಂದ ಡಿನೋಟಿಫೈ ಮಾಡ್ತಕ್ಕಂಥ ನೋಟಿಫಿಕೇಷನ್ ಇಲ್ಲದೇ ಇದ್ದರೆ ಪಂಚಾಯತ್ಗಳಿಗೆ ಕೆ ಇಂಡಸ್ಟ್ರಿಯಲ್ ಇಂಡಸ್ಟ್ರೀಸ್ ಮೇಲೆ ಟ್ಯಾಕ್ಸ್ ಹಾಕಲಿಕ್ಕೆ ಪವರು ಇರೋದಿಲ್ಲ. ಇಷ್ಟು ಹೇಳಿದ್ದು ನಾನು ಕಾನೂನಿನಲ್ಲಿರ್ತಕ್ಕಂಥ ಅವಕಾಶಗಳು.
ರೀಸೆಂಟಾಗಿ ಈ ವಿಚಾರವನ್ನು ಕರ್ನಾಟಕ ಮಾನ್ಯ ಕರ್ನಾಟಕ ಹೈಕೋರ್ಟ್ನಲ್ಲಿ ಈ ವಿಚಾರವನ್ನು ಎತ್ತಲಾಯಿತು. ಎಷ್ಟೋ ಎಂಪ್ಲಾಯರ್ಸು ಇಂಡಸ್ಟ್ರಿಯಲ್ ಏರಿಯಾಸ್ದಲ್ಲಿ ಇದ್ದರೂ ಕೂಡ ತಾವು ಪಂಚಾಯತ್ಗೆ ಟ್ಯಾಕ್ಸ್ ಕಟ್ತಿರ್ತೀರಿ. ಕೆಲವೊಬ್ಬರು ಈ ಪ್ರಾವಿಷನ್ಸ್ಗಳನ್ನ ಅರ್ಥ ಮಾಡಿಕೊಂಡು ಕರ್ನಾಟಕ ಮಾನ್ಯ ಹೈಕೋರ್ಟ್ಗೆ ಒಂದು ರಿಟ್ ಪೆಟಿಷನ್ನ ಸಲ್ಲಿಸ್ತಾರೆ. ಅದರಲ್ಲೂ ಈ Kalpataru Breweries and Distilleries Private Limited versus State of Karnataka, ಅದು ಅವ್ರ ಜೊತೆಗೆ ಬೇಕಾದಷ್ಟು ಜನ ಒಂದು ರಿಟ್ ಪೆಟಿಷನ್ನ ಹಾಕ್ತಾರೆ. ಈ ರಿಟ್ ಪೆಟಿಷನ್ನಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಒಂದು ಮಹತ್ವದವಾದ ನಿರ್ಧಾರವನ್ನು ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ನಿರ್ಧಾರವನ್ನು ಕೊಡ್ತದೆ. ಏನಪ್ಪ ಅಂತಂದರೆ, ಎಲ್ಲಿವರೆಗೂ ಕೆ ಡಿ ಬಿ ಜೂರಿಸಿಡಿಕ್ಷನ್ನ ರಿಮೂವ್ ಮಾಡಲಿಕ್ಕೆ ಸರ್ಕಾರದಿಂದ ನೋಟಿಫಿಕೇಷನ್ ಇರೋದಿಲ್ವೋ ಅಲ್ಲಿವರೆಗೂ ಕೆ ಡಿ ಬಿ ಮಾತ್ರ ಆ ಏರಿಯಾ ಮೇಲೆ ಜೂರಿಸಿಡಿಕ್ಷನ್ನು ಇರ್ತದೆ. ಪಂಚಾಯತ್ಗಳಿಗೆ ಆ ಏರಿಯಾಗಳ ಮೇಲೆ ಟ್ಯಾಕ್ಸ್ನ ಇಂಪೋಸ್ ಮಾಡಲಿಕ್ಕೆ ಯಾವುದೇ ಪವರು ಇರೋದಿಲ್ಲ. ಶೆಡ್ಯೂಲ್ ಫೋರ್ನಲ್ಲಿ ಕೊಟ್ಟಿರ್ತಕ್ಕಂಥ ಪವರು ಅದೊಂದು ಆಬ್ಸಲ್ಯೂಟು ಅಥವಾ ಆಟೋಮ್ಯಾಟಿಕ್ ಪವರ್ ಅಲ್ಲ. ಯಾಕೆಂದರೆ ಅದಕ್ಕೆ ಒಂದು ವಿಶೇಷವಾದ ನೋಟಿಫಿಕೇಷನ್ನು ಬೇಕಾಗ್ತದೆ. ಈ ಕೆ ಡಿ ಆ್ಯಕ್ಟು ಮತ್ತು ಪಂಚಾಯತ್ ಆ್ಯಕ್ಟ್ಗಳಿರ್ತಕ್ಕಂಥ ಪ್ರಾವಿಷನ್ಸ್ಗಳನ್ನು ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ಹಾರ್ಮೋನಿಯಸ್ ಆಗಿ ಏನೋ ವ್ಯಾಖ್ಯಾನ ಮಾಡಿ ಈ ನಿರ್ಧಾರವನ್ನು ತಗೊಳ್ತದೆ. ಆಮೇಲೆ ಆ ಥರ ಏನಾದರೂ ಪಂಚಾಯತ್ಗಳು ನೋಟಿಫಿಕೇಷನ್ ಇಲ್ಲದೇ ಇಂಡಸ್ಟ್ರೀಸ್ ಮೇಲೆ ಟ್ಯಾಕ್ಸ್ ಹಾಕಿದ್ರೆ ಅದು ಕಾನೂನಿನ ವಿರುದ್ಧವಾಗಿರ್ತದೆ ಮತ್ತು ಕಾನ್ಸ್ಟಿಟ್ಯೂಷನ್ಗೆ ವಿರುದ್ಧವಾಗಿರ್ತದೆ ಅನ್ನೋ ಒಂದು ನಿರ್ಧಾರವನ್ನು ಈ ಕಾನೂನಲ್ಲಿ, ಈ ಜಡ್ಜ್ಮೆಂಟ್ನಲ್ಲಿ ಮಾನ್ಯ ಹೈಕೋರ್ಟು ಕೊಡ್ತದೆ. ಅದಲ್ಲದೆ ನೀವು ನಮ್ಮ ಸಂವಿಧಾನವನ್ನು ನೋಡಿದ್ರೆ ಆರ್ಟಿಕಲ್ ಟೂ ಸಿಕ್ಸ್ಟಿ ಫೈವ್ನಲ್ಲಿ ಏನಪ್ಪ ಹೇಳ್ತದೆ ಅಂತಂದರೆ, ಯಾವುದೇ ಒಂದು ಅಥಾರಿಟಿಗೆ ಅಥವಾ ಆರ್ಗನೈಸೇಷನ್ಸ್ಗೆ ಅಥವಾ ಒಂದು ಗೌರ್ಮೆಂಟ್ ಬಾಡಿಗೆ ಟ್ಯಾಕ್ಸ್ ಹಾಕಲಿಕ್ಕೆ ಅಧಿಕಾರನೇ ಇಲ್ಲದೇ ಇದ್ದರೆ ಅವರು ಟ್ಯಾಕ್ಸ್ನ ಹಾಕಲಿಕ್ಕೆ ಬರೋದಿಲ್ಲ. ಹಾಗಾಗಿ ಈ ಪಂಚಾಯತ್ಗಳಿಗೆ ಸಂಬಂಧಪಟ್ಟಂಗೆ, ಇಂಡಸ್ಟ್ರಿಯಲ್ ಏರಿಯಾಸ್ನಲ್ಲಿ ಡೆವಲಪ್ ಆದಂತಹ ಇಂಡಸ್ಟ್ರೀಸಿಗೆ ಸಂಬಂಧಪಟ್ಟಂಗೆ ಟ್ಯಾಕ್ಸ್ ಹಾಕಲಿಕ್ಕೆ ಪಂಚಾಯತ್ಗಳಿಗೆ ಅಧಿಕಾರನೇ ಇಲ್ಲ. ಹಾಗಾಗಿ ಅವರು ಈ ಇಂಡಸ್ಟ್ರೀಸ್ಗಳ ಮೇಲೆ, ಕೆ ಡಿ ಬಿಲಿರ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾಸ್ಗಳ ಮೇಲೆ, ಇಂಡಸ್ಟ್ರೀಸ್ಗಳ ಮೇಲೆ ಟ್ಯಾಕ್ಸ್ ಹಾಕಲಿಕ್ಕೆ ಪವರು ಇರೋದಿಲ್ಲ. ಹಾಗಾಗಿ ನೀವೇನಾದರೂ ಟ್ಯಾಕ್ಸು ಕಟ್ತಿದ್ರೆ ಪಂಚಾಯತ್ಗಳಿಗೆ ಏನಪ್ಪ ಎನ್ಶೂರ್ ಮಾಡಬೇಕು ಅಂತಂದರೆ, ನೀವು ಪಂಚಾಯತ್ಗಳನ್ನಾಗಲಿ ಅಥವಾ ಕೆ ಡಿ ಬಿನಾಗಲಿ ವಿಶೇಷವಾಗಿ ಕೇಳಬೇಕು, ಈ ಏರಿಯಾ ಇಂಡಸ್ಟ್ರಿಯಲ್ ಏರಿಯಾಸ್ ಡೆವಲಪ್ಮೆಂಟ್ ಬೋರ್ಡಿಂದ ಡಿನೋಟಿಫೈ ಆಗಿದೆಯೇ? ಡಿನೋಟಿಫೈ ಆಗಿದ್ದರೆ ಮಾತ್ರ ನೀವು ಪಂಚಾಯತ್ಗಳಿಗೆ ಟ್ಯಾಕ್ಸ್ ಕಟ್ಟಬೇಕು. ಡಿನೋಟಿಫೈ ಆಗಿಲ್ಲದೆ ಇದ್ದರೆ ಪಂಚಾಯತ್ಗಳಿಗೆ ನೀವು ಟ್ಯಾಕ್ಸು ಕಟ್ಟಂಗಿಲ್ಲ. ಸೊ ಇಷ್ಟು ಹೇಳಿ ಫ್ರೆಂಡ್ಸ್, ನನ್ನ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನಾನು ಆ, ಈ ವಿಡಿಯೋ ತಮಗೆ ಸಾಕಷ್ಟು ಜ್ಞಾನವನ್ನು ನೀಡಿದೆ ಅಂತ ತಿಳ್ಕೊತೀನಿ. ಮುಂದಿನ ದಿನಗಳಲ್ಲಿ ಈ ಚಾನಲ್ನಲ್ಲಿ ಸಾಕಷ್ಟು ವೀಡಿಯೋಸ್ಗಳು ಬರ್ತವೆ. ಹಾಗಾಗಿ ಈ ವಿಡಿಯೋ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ಗಳನ್ನ ನೋಡಿ, ತಾವು ಶೇರ್ ಮಾಡಿ, ಲೈಕ್ ಮಾಡಿ. ಆಮೇಲೆ ನಾನು ಹೇಳ್ದಂಗೆ ಮೊದಲೇ ಹೇಳ್ದಂಗೆ ನಂದು ಸಬ್ಸ್ಕ್ರಿಪ್ಷನ್ ಚಾನಲಲ್ಲಿ ಮೋರ್ ದ್ಯಾನ್ ಇನ್ನೂರ ಐವತ್ತು ವೀಡಿಯೋಸ್ಗಳಿದ್ದಾವೆ, ಟೆಕ್ನಿಕಲ್ ವೀಡಿಯೋಸ್ ಇದ್ದಾವೆ. ಅವುಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಆಗಿ. And thank you very much friends. ತುಂಬ ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್.